assam CM ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಆ ಸ್ಟೇಟ್ಮೆಂಟ್ ಏನಪ್ಪ ಅಂದರೆ,
ধুবুৰীত কোনো উৎপাত নাই, ধুবুৰীত একো গণ্ডগোল নহয়। দুৰ্গা পূজাৰ সময়তো shoot and sight order.
ಇವಾಗ ಫೆಸ್ಟಿವಲ್ ಸೀಸನ್ ನಡೀತಾ ಇದೆ ಎಲ್ಲ ಕಡೆನೂ, ಆಲ್ ಇಂಡಿಯಾ. ಇವಾಗ ಗಣೇಶ ಹಬ್ಬ ಆಯಿತು, ಅದಾದ್ಮೇಲೆ ಇವಾಗ ದುರ್ಗಾದೇವಿ, ಚಾಮುಂಡಿ ದೇವಿ ಈ ತರ ವಿಗ್ರಹಗಳನ್ನ ಇಟ್ಟು ಪೂಜೆ ಮಾಡ್ತಾ ಇದ್ದಾರೆ. ಈ ತರ ಹಬ್ಬಗಳನ್ನ ಜಾಸ್ತಿ ನಾರ್ತ್ ಇಂಡಿಯನ್ಸ್ ಅವರು ಮಾಡ್ತಾರೆ. ಈ ಒಂದು ಘಟನೆ ನಡೆದಿರೋದನ್ನು ನಾರ್ತ್ ಇಂಡಿಯಾದಲ್ಲೇನೆ. ಏನಾಗಿದೆಯಪ್ಪ ಎಕ್ಸಾಕ್ಟ್ ಆಗಿ ಅಂತಂದ್ರೆ, ಅಸ್ಸಾಮಲ್ಲಿ ಈ ದೇವಿ ವಿಗ್ರಹಗಳನ್ನ ಇಟ್ಟು ಪೂಜೆ ಮಾಡಬೇಕಾದ್ರೆ ಪೂಜೆ ಟೈಮಲ್ಲಿ ಕೆಲವು ದುಷ್ಕರ್ಮಿಗಳು ಬಂದು ಹಸುವಿನ ತಲೆ ಮತ್ತೆ ಕುರಿ, ಮೇಕೆ ಇವು ತಲೆಗಳನ್ನ ತಗೊಂಡು ಅಲ್ಲಿ ಬಿಸಾಡಿ ಹೋಗ್ತಾ ಇದ್ದಾರಂತೆ. ಅಲ್ಲಿರೋ ಲೋಕಲ್ಸು ಪೊಲೀಸ್ ಅವ್ರ ಸಪೋರ್ಟ್ ತಗೊಳಕ್ಕೆ ಹೋಗಿದ್ದಾರೆ. ಅಲ್ಲಿ ಕಂಪ್ಲೇಂಟ್ ಕೊಟ್ಟಾಗ ಯಾವುದೇ ತರ ಆಕ್ಷನ್ ತಗೊಂಡಿಲ್ಲ. ಈ ತರ ಒಂದು ಗಲಭೆ ಮಾಡ್ತಿರೋಂಥ ವಿಷಯ ಅಸ್ಸಾಂ CMಗೆ ಯಾವಾಗ ಗೊತ್ತಾಯ್ತು ಅವಾಗ ಈ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಯಾವನಾದ್ರೂ ಇನ್ ಮುಂದೆ ವಿಗ್ರಹಗಳ ಮುಂದೆ ಅಲ್ಲಿ ಬಿಸಾಡಿ ಹೋಗೋದನ್ನ ಯಾರಾದ್ರೂ ಮಾಡಿದ್ರೆ ಅವ್ರನ್ನ ಅಲ್ಲೇ ಶೂಟ್ ಮಾಡಿ ಸಾಯಿಸಿ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಈ ಒಂದು ಸ್ಟೇಟ್ಮೆಂಟ್ನ ತುಂಬಾ ಜನ ವಿರೋಧ ಮಾಡಿದ್ದಾರೆ. ಆದ್ರೂ assam CM ಮಾತ್ರ ಇದನ್ನ ನಾವು ಹಿಂದೆ ತಗೊಳೋದೇ ಇಲ್ಲ ಅಂತ ಹೇಳಿದ್ದಾರೆ. ಕ್ರೈಮ್ ಹೆಂಗಾಗುತ್ತೋ ಅದಕ್ಕೆ ತಕ್ಕನಿಗೆ ಟ್ರೀಟ್ಮೆಂಟ್ ಮಾಡಿದ್ರೆ ಇಂಥ ಗಲಭೆಗಳು ಮುಂದೆ ನಡೆಯೋದಿಲ್ಲ. ಈ ತರ ಗಟ್ಸಿರೋ CMಗಳು ಇಂಡಿಯಾದಲ್ಲಿ ತುಂಬಾ ಕಮ್ಮಿ ಸಂಖ್ಯೆಯಲ್ಲಿದ್ದಾರೆ. ಬರೀ ಕೆಲವೊಬ್ರು ಮಾತ್ರ ಇದ್ದಾರೆ ಬೆರಳೆಣಿಕೆ ಸಂಖ್ಯೆಯಲ್ಲಿ. ಯೋಗಿ ಆದಿತ್ಯನಾಥ್ ಆಗಿರ್ಬೋದು ಮತ್ತೆ ಅಸ್ಸಾಂನ ಈ CM ಆಗಿರ್ಬೋದು, ಇವ್ರನ್ನ ನೋಡಿ ಬುದ್ಧಿ ಕಲಿಬೇಕಾದಂಥ CMಗಳು ನಮ್ಮ ಇಂಡಿಯಾದಲ್ಲಿ ತುಂಬಾ ಜನ ಇದ್ದಾರೆ. ಕೆಲವೊಬ್ರು ಮಾತ್ರ ಹಿಂದೂ ಧರ್ಮದ ಆಚಾರ ವಿಚಾರ ಸಂಪ್ರದಾಯಗಳನ್ನ ಮಾತ್ರ ಉಳಿಸ್ಕೊಂಡು ಹೋಗೋ ಕೆಲಸ ಮಾಡ್ತಾ ಇದ್ದಾರೆ. ಇನ್ನು ನಮ್ಮ ಸ್ಟೇಟ್ ಬಗ್ಗೆ ಏನು ಮಾತಾಡೋಕ್ಕಾಗೋದಿಲ್ಲ, ಯಾಕಂದ್ರೆ ಏನೇನು ನಡೀತದೆ, ನಮ್ಮ ಜನ ಏನೇನು ಸಹಿಸ್ಕೊತಿದ್ದಾರೆ ಅಂತ ಎಲ್ಲ ನೀವೇ ನೋಡ್ತಾ ಇದ್ದೀರಾ. ಅದ್ರ ಬಗ್ಗೆ ಏನು ಹೇಳಕ್ಕಾಗೋದಿಲ್ಲ. ತುಂಬಾ ನಿಯತ್ತಾಗಿ ಮತ್ತೆ ನಿಷ್ಠಾವಂತರಾಗಿರುವಂಥ CMಗಳು ಮಾತ್ರ ಮಾಡುವಂಥ ಕೆಲಸ ಇದು. ಅಂಥವ್ರು ಮಾತ್ರನೇ ಇಂಥ ಸ್ಟೇಟ್ಮೆಂಟ್ಗಳನ್ನ ಕೊಡೋಕೆ ಸಾಧ್ಯ. ಇನ್ನು ಮಿಕ್ಕಿರೋ CMಗಳಿದ್ದಾರೆ, ಎಲ್ಲನೂ ನೋಡ್ತಾನು ಏನು ನೋಡಿಲ್ಲ ಅನ್ನೋ ಥರ ಕೈ ಬಾಯಿನ ಮುಚ್ಕೊಂಡು ಕೂತವ್ರೆ. ಸೊ ಇವತ್ತಿಗೆ ಇಷ್ಟೇ ಸ್ನೇಹಿತರೆ. ಈ ಇನ್ಫಾರ್ಮೇಷನ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ವಿಡಿಯೋನ ಒಂದು ಲೈಕ್ ಮಾಡಿ, ಹಂಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.